ಅಂತರ್ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಸಾಣೆಹಳ್ಳಿಯಲ್ಲಿ ನಡೆದಿರುವುದು ಬಹಳ ಅರ್ಥಪೂರ್ಣವಾಗಿದೆ ಎಂದು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ತಿಳಿಸಿದರು.
ಚಿತ್ರದುರ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳು ಸೇರಿ ಸಾಣೆಹಳ್ಳಿಯಲ್ಲಿ ನಡೆಸಿದ ಅಂತರ್ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿದ ನಂತರ ಮಲ್ನಾಡ್ ಟಿವಿಯೊಂದಿಗೆ ಮಾತನಾಡಿದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು, ಪೂಜ್ಯರ ಮಾರ್ಗದರ್ಶನದಲ್ಲಿ ಸಮ್ಮೇಳನವು ಅಚ್ಚುಕಟ್ಟಾಗಿ ನಡೆದಿದ್ದು, ಈ ರೀತಿಯ ಸಮ್ಮೇಳನ ಮುಂದಿನ ಸಮ್ಮೇಳನಕ್ಕೆ ಮಾದರಿಯಾಗಲಿದೆ. ಸಾಹಿತ್ಯ ಸಂಸ್ಕೃತಿಯ ವಿಸ್ತಾರಗೊಳ್ಳಲು ಈ ಸಮ್ಮೇಳನ ಸಹಕಾರಿಯಾಗಲಿದೆ ಎಂದರು.
ಬಾರಿ ಎರಡು ಜಿಲ್ಲೆಗಳು ಸೇರಿ ಅಂತರ್ಜಿಲ್ಲಾ ಸಾಹಿತ್ಯ ಸಮ್ಮೇಳನ ನಡೆಸಿರುವಂಥದ್ದು, ಅದು ಪರಮಪೂಜ್ಯ ಪಂಡಿತಾರಾಧ್ಯ ಅವರ ಸಭಾ ಅಧ್ಯಕ್ಷತೆಯಲ್ಲಿ ಸಾಣೆಯಲ್ಲಿ ನಡೆದಿರುವಂಥದ್ದು ಭಾಳ ಅರ್ಥಪೂರ್ಣವಾಗಿದೆ. ಗೋಷ್ಠಿಗಳು ಅರ್ಥಪೂರ್ಣವಾಗಿದೆ. ಭಾಳ ಒಳ್ಳೆಯ ಸಾಹಿತ್ಯ ಹೊರಹೊಮ್ಮಲಿದೆ. ಇದೊಂದು ರೀತಿಯಲ್ಲಿ ಮುಂದಿನ ಸಾಹಿತ್ಯ ಸಮ್ಮೇಳನಕ್ಕೆ ಮಾದರಿ ಆಗ್ತದೆ ಅಂತ ವಿಶ್ವಾಸ ಇದೆ. ಈ ಥರ ಅಂತರ ಜಿಲ್ಲೆ ಮಾಡೋ ಮುಖಾಂತರ ನಮ್ಮ ಕರ್ನಾಟಕದ ಸಂಸ್ಕೃತಿ, ಸಾಹಿತ್ಯ ಇನ್ನಷ್ಟು ವಿಸ್ತಾರಗೊಳ್ಳೋದಕ್ಕೆ ಭಾಳಷ್ಟು ಅನುಕೂಲ ಆಗ್ತದೆ. ಸಾಹಿತಿಗಳೆಲ್ಲರೂ ಸೇರಿ ಈ ಕೆಲಸ, ಒಳ್ಳೆಯ ಕೆಲಸ, ಎರಡು ಜಿಲ್ಲೆಯ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರು, ಪದಾಧಿಕಾರಿಗಳು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅಭಿನಂದನೆ.
ಆತ್ಮೀಯರೇ, ಚಿಕ್ಕಮಗಳೂರು ಮತ್ತು ಚಿತ್ರದುರ್ಗ ಎರಡು ಜಿಲ್ಲೆಗಳ ಏನು ಅಂತರ್ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿದ್ದು ಭಾಳ ಸಂತೋಷ. ಎರಡು ಜಿಲ್ಲೆಗಳ ಕನ್ನಡ ಸಾಹಿತ್ಯ ಆಸಕ್ತರಿಗೆ, ಮಲೆನಾಡು ಮತ್ತು ಬಯಲುಸೀಮೆ ಎರಡೂ ಜಿಲ್ಲೆಯ ಆಸಕ್ತರಿಗೆ ಇವತ್ತು ಒಂದು ಉತ್ತಮ ರೀತಿಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿದ್ದು, ಅದರಲ್ಲೂ ಸಮ್ಮೇಳನ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶ್ರೀಮಠದ ಪಂಡಿತಾರಾಧ್ಯ ಸ್ವಾಮೀಜಿಯವರ ಸಮ್ಮೇಳನ ಅಧ್ಯಕ್ಷತೆ ನಡೆದಿದ್ದು ಸಂತೋಷ. ಮಲೆನಾಡು ಏನು ಮಲೆನಾಡಿನಲ್ಲಿರ್ತಕ್ಕಂಥ ನದಿ, ಪಂಚನದಿಗಳ ನೀರು ಈ ರೀತಿ ಬಯಲುಸೀಮೆಗೆ ಬರ್ತದೆ. ಎರಡು ಸಮ್ಮಿಲನ ಆಗಿದ್ದು ಸಂತೋಷ. ಮುಂದೇನು ಇದೇ ರೀತಿ ನಡೀಲಿ ಅಂತೇಳಿ ಹಾರೈಸ್ತೇನೆ. ನಮಸ್ಕಾರ.
ಒಂದು ಎರಡು ಜಿಲ್ಲೆಗಳ ಸಮ್ಮೇಳನವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ನಡೆಸೋದ್ರ ಮೂಲಕ ಮೊದಲ ಬಾರಿಗೆ ಒಂದು ಹೊಸ ದಾಖಲೆಯನ್ನು ಸೃಷ್ಟಿ ಮಾಡಿದೆ. ಅದರಲ್ಲೂ ಚಿಕ್ಕಮಗಳೂರು, ಚಿತ್ರದುರ್ಗ ಎರಡೂ ಕೂಡ ಹೊಂದ್ಕೊಂಡಿರುವಂಥ ಜಿಲ್ಲೆ. ನಮ್ಮಲ್ಲಿ ಹುಟ್ಟುವಂಥ ವೇದಾವತಿ ನದಿ ಇಲ್ಲಿ ಹರಿದು ಬರುತ್ತೆ. ಅಲ್ಲಿಯ ವನಸಿರಿಯಿಂದ ಇಲ್ಲಿಯ ಜಲಸಿರಿ. ಹಾಗಾಗಿ ಬಹಳ ಸಂತೋಷ ಆಗಿದೆ. ಇದರೊಳಗೆ ನನ್ನ ಕರೆದು ಒಂದು ಸಾಹಿತ್ಯ ಸಿರಿ ಪ್ರಶಸ್ತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ. ಅದು ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಪ್ರಶಸ್ತಿ ನಾನು ತಗೊಂಡಿದ್ದೀನಿ. ಇದು ಒಂದು ರೀತಿ ನನ್ನ ಜವಾಬ್ದಾರಿಯನ್ನು ಹೆಚ್ಚಿಸಿದೆ, ಇನ್ನಷ್ಟು ಸಾಹಿತ್ಯಾಸಕ್ತಿಯನ್ನು ನನಗೆ ಹೆಚ್ಚು ಮಾಡಿದೆ. ಈ ರೀತಿ ಪ್ರಶಸ್ತಿಗಳು ಇವುಗಳು ಕೊಡೋದ್ರ ಮೂಲಕ ಅನೇಕ ಜನರಲ್ಲಿರುವಂಥ ಪ್ರತಿಭೆಯನ್ನು ಹೊರತರುವಂಥದ್ದು ಮತ್ತು ಅವರು ಹೆಚ್ಚು ಸಮಾಜಮುಖಿಯಾಗಿ ಕೆಲಸ ಮಾಡಲಿಕ್ಕೆ ಇದು ಸಹಾಯಕವಾಗುತ್ತೆ. ಸಮ್ಮೇಳನ ಅಂತೂ ಅತ್ಯಂತ ಅದ್ಭುತವಾಗಿ ನಡೆದಿದೆ, ಭಾಳ ಸಂತೋಷ ಆಯಿತು. ಇವತ್ತು ಬೊಮ್ಮಾಯಿಯವರಂತೂ ಭಾಳ ಅತ್ಯುತ್ತಮವಾಗಿ ಮಾತನಾಡಿದ್ರು. ಒಂದು ಸಾಹಿತ್ಯ ಹೇಗಿರಬೇಕು, ಅದನ್ನು ತಲೆ ಮೇಲೆ ಹೊತ್ತರೆ ಏನಾಗುತ್ತೆ, ಕಾಲಲ್ಲಿ ತುಳಿದ್ರೆ ಏನಾಗುತ್ತೆ ಅಂತ. ಅಂದರೆ ಈ ರೀತಿ ನಮ್ಮ ರಾಜಕಾರಣಿಗಳು ಕೂಡ ವೈಚಾರಿಕವಾಗಿ, ಸಾಹಿತ್ಯಿಕವಾಗಿ ಯೋಚನೆ ಮಾಡ್ತಾರಲ್ಲ, ಅದು ಸಂತೋಷ. ಈ ಸಮ್ಮೇಳನಗಳು ಒಂದು ರೀತಿ ನಮ್ಮನ್ನೇ ಒಂದು ರೀತಿ ಬೆಚ್ಚಿ ಬೀಳಿಸ್ತವೆ. ಅಂದರೆ ನಾವು ಏನೋ ತಿಳ್ಕೊಂಡಿರ್ತೀವಿ, ಅದನ್ನು ಬದಲು ಮಾಡ್ತವೆ. ಆ ಬದಲು ಮಾಡಿ ನಮ್ಮನ್ನು ಇನ್ನೊಂದು ರೀತಿ ಯೋಚನೆಗೆ ಹಚ್ಚುತ್ತವೆ. ಅವೆಲ್ಲವೂ ಕೂಡ ಈ ಸಮ್ಮೇಳನದಿಂದ ಆಗಿದೆ. ಕೇವಲ ಇದೊಂದು ಸಮ್ಮೇಳನ, ತಿಂಡಿ ಊಟದ ಸಮ್ಮೇಳನ ಆಗಲಿಲ್ಲ. ಸ್ವಾಮೀಜಿ ಹೇಳಿದಾಗೆ ಇದೊಂದು ವೈಚಾರಿಕವನ್ನು ವೈಚಾರಿಕತೆಯನ್ನು ಬೆಳೆಸುವಂಥ ಸಮ್ಮೇಳನ ಆಯಿತು. ಇದು ಬಹಳ ಸಂತೋಷ ತಂದಿದೆ ನನಗೆ ಅಂತ ಹೇಳ್ತೀನಿ.
ನಮ್ಮ ಸಾಧನೆಗಳನ್ನು ಗುರುತಿಸಿ ಸಾಹಿತ್ಯ ಪರಿಷತ್ತು, ಚಿಕ್ಕಮಗಳೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಚಿತ್ರದುರ್ಗ ಮತ್ತು ಚಿಕ್ಕಮಗಳೂರು ಅಂತರ್ ಜಿಲ್ಲಾ ಸಾಹಿತ್ಯ ಸಮ್ಮೇಳನದಲ್ಲಿ ನಮಗೆ ಕನ್ನಡ ಸಿರಿ ಪ್ರಶಸ್ತಿಯನ್ನು ಕೊಟ್ಟಿರೋದು ನಮ್ಮ ಜವಾಬ್ದಾರಿಯನ್ನು ಹೆಚ್ಚು ಮಾಡಿದೆ. ನನಗೆ ತುಂಬ ಖುಷಿ ಏನು ಅಂತ ಹೇಳಿದರೆ, ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂತರ್ಜಿಲ್ಲಾ ಸಮ್ಮೇಳನವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸೋದ್ರ ಜೊತೆಗೆ ಈ ಸುಂದರವಾದ ಸಾಣೆಹಳ್ಳಿಯ ರಂಗಮಂಟಪದ ವೇದಿಕೆಯಲ್ಲಿ ನಮ್ಮನ್ನು ಗೌರವಿಸಿದ್ದು, ಅದು ವಿಶೇಷವಾಗಿ ಪರಮಪೂಜ್ಯ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಅವರಿಂದ ಮತ್ತು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರಿಂದ ಸಹ ಗೌರವಿಸಿದ್ದು ನಮಗೆ ಅತ್ಯಂತ ಖುಷಿಯಾಗಿದೆ. ಜವಾಬ್ದಾರಿ ಹೆಚ್ಚಿದೆ. ಸರಿ ದಾರಿಯಲ್ಲಿ ನಡೀಲಿಕ್ಕೆ ಇದೊಂದು ಪ್ರಶಸ್ತಿ ಅಂತ ನಾನು ಅಂದ್ಕೊಂಡಿದ್ದೀನಿ.
ಚಿತ್ರದುರ್ಗ ಚಿಕ್ಕಮಗಳೂರು ಅಂತರ್ ಜಿಲ್ಲಾ ಮಟ್ಟದ ಈ ಒಂದು ಸಾಹಿತ್ಯ ಸಮ್ಮೇಳನ ನಿನ್ನೆ ಮತ್ತು ಇವತ್ತು 2 ದಿವಸಗಳ ಕಾಲ ಭಾಳ ಯಶಸ್ವಿಯಾಗಿ ನಡೆದಿದೆ ಅಂತೇಳಿ ಎಲ್ಲರ ಬಾಯಿಂದ ಬರ್ತಾ ಇದೆ. ಅದು ಸತ್ಯವೂ ಹೌದು. ಏಕೆಂದರೆ ಪೂಜ್ಯರ ಒಂದು ಸಮ್ಮೇಳನಾಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೆದಿದ್ದು ಭಾಳ ಅಚ್ಚುಕಟ್ಟಾಗಿ, ಭಾಳ ಶಿಸ್ತುಬದ್ಧವಾಗಿ, ಟೈಮಿಗೆ ಸರಿಯಾಗಿ, ಕಾಲಕ್ಕೆ ಸರಿಯಾಗಿ ಎಲ್ಲ ಗೋಷ್ಠಿಗಳು ಅವು ಪ್ರಾರಂಭವಾಗಿ ಮುಕ್ತಾಯ ಆಗಿವೆ. ಆಮೇಲೆ ಆ ಒಂದು ಗೋಷ್ಠಿಗಳು ಸಹ ಅಷ್ಟೇ ಬಹಳ ಪರಿಣಾಮಕಾರಿಯಾದ ಗೋಷ್ಠಿಗಳಾಗಿದ್ದವು. ಆ ಗೋಷ್ಠಿಗೆ ಬಂದಂಥ ಎಲ್ಲ ಶ್ರೀಯುತರುಗಳು ಭಾಳ ಅಚ್ಚುಕಟ್ಟಾಗಿ ಅವರು ಸಹ ಕಾಲಕ್ಕೆ ಬೆಲೆಯನ್ನು ಕೊಟ್ಟು ಅವರ ಮಾತುಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಸಾಹಿತ್ಯ ದಾಸೋಹದ ಜೊತೆಯಲ್ಲಿ ಅನ್ನ ದಾಸೋಹನೂ ಸಹ ಇಲ್ಲಿ ಭಾಳ ಅಚ್ಚುಕಟ್ಟಾಗಿ ನಡೆದಿದೆ ಅಂತೇಳಿ ಸಾಹಿತ್ಯಾಭಿಮಾನಿಗಳ ಬಾಯಿಂದ ಬಂದಿರೋ ಮಾತುಗಳು. ಬೆಳಗ್ಗೆ ತಿಂಡಿ ಆಗಲಿ, ಮಧ್ಯಾಹ್ನ ಊಟ ಆಗಲಿ, ಸಾಯಂಕಾಲ ಸ್ನ್ಯಾಕ್ ಆಗಲಿ, ಮತ್ತು ರಾತ್ರಿ ಊಟ ಆಗಲಿ, ಎಲ್ಲ ರುಚಿಕಟ್ಟಾಗಿ ಅಚ್ಚುಕಟ್ಟಾಗಿತ್ತು. ಯಾವುದೇ ಲೋಪ ದೋಷ ಆಗದೆ ಒಂದು ನಡೆದಂಥ ಒಂದು ಸಮ್ಮೇಳನ ಅಂದರೆ ಈ ಒಂದು ಚಿತ್ರದುರ್ಗ ಚಿಕ್ಕಮಗಳೂರು ಅಂತರ್ ಜಿಲ್ಲಾ ಸಾಹಿತ್ಯ ಸಮ್ಮೇಳನ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಕನ್ನಡ ಸಾಹಿತ್ಯ ಸಮ್ಮೇಳನ 2 ದಿನಗಳ ಕಾಲ ಸುಸೂತ್ರವಾಗಿ ನಡೆದಿದೆ. ಸಾಣೆಹಳ್ಳಿನಲ್ಲಿ ಸಂಪನ್ನ ಆಗಿದೆ. 2 ದಿನಗಳ ಕಾಲ 8 ಗೋಷ್ಠಿಗಳು ನಿರಂತರವಾಗಿ ನಡೆದಿದೆ. ವಿವಿಧ ಗೋಷ್ಠಿಯ ಸಂಪನ್ಮೂಲ ವ್ಯಕ್ತಿಗಳು ಎಲ್ಲರೂ ಕೂಡ ಆಗಮಿಸಿ ತಮ್ಮ ವಿಷಯವನ್ನು ಮಂಡನೆ ಮಾಡಿದ್ದಾರೆ. ವಿಶೇಷವಾಗಿ ಬಹಿರಂಗ ಅಧಿವೇಶನದಲ್ಲೂ ಕೂಡ ನಾವು ವಿಶೇಷವಾದಂಥ ನಿರ್ಣಯಗಳನ್ನು ಈ ಸಾರಿ ತಗೊಂಡಿದ್ದೀವಿ. ಅದನ್ನು ಸರ್ಕಾರಕ್ಕೆ ನಾವು ಖಂಡಿತ ಅದನ್ನು ಮುಟ್ಟಿಸ್ತೀವಿ. ಕೊನೆಯದಾಗಿ ನಾವಿವತ್ತು ಸಮಾರೋಪ ಸಮಾರಂಭನ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರು ಮಾತನಾಡಿದ್ದು ವಿಶೇಷ ಅಂತ ಅನ್ನಿಸ್ತು. ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಕಲೆ ವಿಷಯದಲ್ಲಿ, ಹಾಗೆಯೇ ಸಮ್ಮೇಳನ ಅಂದರೆ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ರೂಪುರೇಷೆ ಕೊಟ್ಟರು. ನಾನು ಅಂದ್ಕೋತೀನಿ, ಒಬ್ಬ ರಾಜಕಾರಣಿನೂ ಕೂಡ ಈ ರೀತಿ ಮಾತನಾಡಬಹುದಾ ಅನ್ನೋದಕ್ಕೆ ಬಸವರಾಜ ಬೊಮ್ಮಾಯಿ ಅವರು ಸಾಕ್ಷಿ ಆದರು ಅಂಥೇಳಿ. ಇನ್ನು ಮುಂದೆ ನಾವು ಯಾವುದಾದ್ರೂ ಒಂದು ಒಳ್ಳೆಯ ಸಮ್ಮೇಳನಗಳನ್ನು ಮಾಡ್ತೀವಿ ಅಂತಂದರೆ ಬಸವರಾಜ ಬೊಮ್ಮಾಯಿ ಅವರು ಕೇವಲ ರಾಜಕಾರಣಿ ಅಲ್ಲ, ಒಬ್ಬ ಶ್ರೇಷ್ಠ ಸಾಹಿತಿಯೂ ಕೂಡ ಹೌದು ಅನ್ನುವಂಥದ್ದನ್ನು ಇವತ್ತು ಈ ಸಮ್ಮೇಳನದಲ್ಲಿ ನಿರೂಪಿಸಿದ್ದಾರೆ. ಅವರಿಗೆ ಅಭಿಮಾನಪೂರ್ವಕವಾಗಿ ನಾನು ಧನ್ಯವಾದಗಳನ್ನು ಈ ಮೂಲಕ ತಿಳಿಸ್ತೇನೆ. ಹಾಗೆಯೇ ಇಲ್ಲಿಯ ಗ್ರಾಮಸ್ಥರು, ನನ್ನ ರಂಗಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಕಲಾವಿದರು, ಹಾಗೆಯೇ ಶಾಲಾ ವಿದ್ಯಾರ್ಥಿಗಳು, ಸಿಬ್ಬಂದಿ ವರ್ಗ ವಿಶೇಷವಾಗಿ ಈ ಕಾರ್ಯದಲ್ಲಿ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿದ್ದಾರೆ. ಅದಲ್ಲದೆ ಎರಡೂ ಜಿಲ್ಲೆಯ ಪದಾಧಿಕಾರಿಗಳು ತುಂಬ ಶ್ರಮ ಹಾಕಿ ನಮ್ಮೊಂದಿಗೆ ಸಂಪೂರ್ಣವಾಗಿ ನಮಗೆ ಕೈ ಜೋಡಿಸಿದ್ದಾರೆ. ಹಾಗಾಗಿ ಈ ಸಮ್ಮೇಳನ ಯಶಸ್ವಿಯಾಗಿದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ನನ್ನ ಪದಾಧಿಕಾರಿಗಳಿಂದಾಗಿ, ಚಿಕ್ಕಮಗಳೂರು ಮತ್ತು ಚಿತ್ರದುರ್ಗ ಜಿಲ್ಲೆಯ ಎರಡೂ ಜಿಲ್ಲೆಯ ಪದಾಧಿಕಾರಿಗಳಿಂದಾಗಿ, ಹಾಗೆಯೇ ಮಹಿಳಾ ಘಟಕದ ಪದಾಧಿಕಾರಿಗಳಿಂದಾಗಿ ಈ ಸಮ್ಮೇಳನ ಯಶಸ್ವಿಯಾಗಿದೆ. ಈ ಸಮ್ಮೇಳನ ಯಶಸ್ವಿ ಆಗಿದ್ದರೆ ಅದೆಲ್ಲದಕ್ಕೂ ಕಾರಣಕರ್ತರು ಅವರು. ಈ ಯಶಸ್ಸು ಅವರಿಗೆ ಸಲ್ಲಿ. ಬಹಳ ಪ್ರಮುಖವಾಗಿ ಭದ್ರಾ ಮೇಲ್ದಂಡೆಗೆ ಸಂಬಂಧಿಸಿದಂತೆ ಚಿಕ್ಕಮಗಳೂರು ಮತ್ತು ಚಿತ್ರದುರ್ಗಕ್ಕೆ ವಿಶೇಷವಾಗಿ ಭೂಸ್ವಾಧೀನವನ್ನು ಏನು ಪಡ್ಕೊಂಡಿದ್ದಾರೆ, ಅದರ ಇದನ್ನು ಪ್ರತಿಫಲವನ್ನು ಸರಿಯಾದ ರೀತಿಯಲ್ಲಿ ಅವರಿಗೆ ರೈತರಿಗೆ ಕೊಟ್ಟಿಲ್ಲ, ಅದಾಗಬೇಕು ಅನ್ನುವಂಥದ್ದು. ಮತ್ತು ಕಾಮಗಾರಿ ನಿಧಾನಗತಿಯಲ್ಲಿ ನಡೀತಾ ಇದೆ, ಅದು ಬೇಗ ಅದನ್ನು ಚುರುಕಾಗಿ ಅದನ್ನು ಮಾಡಬೇಕು ಅನ್ನುವಂಥದ್ದನ್ನು ಹಕ್ಕೊತ್ತಾಯನ ಮಾಡಿದ್ದೀವಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಕನ್ನಡ ಭಾಷೆ ನೆಲ ಭಾಷೆಗೆ ಸಂಬಂಧಿಸಿದಂತೆ ವಿಶೇಷ ಅನುದಾನವನ್ನು ಸರ್ಕಾರ ವಿಶೇಷವಾದಂಥ ಅನುದಾನವನ್ನು ಬಿಡುಗಡೆ ಮಾಡಬೇಕು ಅಂತೇಳಿ, ಆ ನಿಟ್ಟಿನಲ್ಲಿ ಕಲಾವಿದರಿಗೆ ಗೌರವಧನವನ್ನು ಹೆಚ್ಚಿಸಬೇಕು ಈ ನಿಟ್ಟಿನಲ್ಲಿ ಎನ್ನುವಂಥದ್ದನ್ನು ಕೂಡ ನಾವು ನಿರ್ಣಯವನ್ನು ಮಂಡನೆ ಮಾಡಿದ್ದೀವಿ. ಮತ್ತು ಪಶ್ಚಿಮ ಘಟ್ಟಗಳು ಒಟ್ಟಾರೆ, ಹಾಗೆಯೇ ಗಣಿ ಪ್ರದೇಶ, ಗಣಿಗೆ ಸಂಬಂಧಿಸಿದಂತೆ ಯಾವುದೇ ಗಣಿಗಾರಿಕೆ ನಡೆಯುವಂಥದ್ದು ಕೂಡ ಪರಿಸರಕ್ಕೆ ಹಾನಿಯಾಗತ್ತೆ. ಹಾಗಾಗಿ ಪರಿಸರದ ಸಂರಕ್ಷಣೆಯನ್ನು ನಾವು ಕಡ್ಡಾಯವಾಗಿ ಮಾಡಲೇಬೇಕು ಅನ್ನುವಂಥದ್ದನ್ನು ನಾವು ವಿಶೇಷವಾಗಿ ಹಕ್ಕೊತ್ತಾಯವನ್ನು ಮಾಡಿದ್ದೇವೆ. ಇದ್ರ ಜೊತೆಯಲ್ಲಿ ತರೀಕೆರೆಯ ಅಕ್ಕನಾಗಮ್ಮ ಗದ್ದುಗೆಯ ಏನಿದೆ ಅದನ್ನು ಚುರುಕಾಗಿ ಅದನ್ನು ಗದ್ದುಗೆಯನ್ನು ಸಂಪೂರ್ಣವಾಗಿ ನಾವು ಕಾರ್ಯವನ್ನು ನಿರ್ವಹಿಸಬೇಕು ಮತ್ತು ಲೋಕಾರ್ಪಣೆಯನ್ನು ಮಾಡಬೇಕು, ಎಲ್ಲ ಸಾರ್ವಜನಿಕರಿಗೂ ಕೂಡ ಅದು ತಲುಪಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಅದನ್ನು ಕೂಡ ಹಕ್ಕೊತ್ತಾಯವನ್ನು ಮಾಡಿದ್ದೇವೆ. ಈ ನಿರ್ಣಯಗಳನ್ನು ಸಾಕ್ಷೀಕರಿಸಿ ಎಲ್ಲರೂ ಕೂಡ ಅನುಮೋದನೆಯನ್ನು ಮಾಡಿದ್ದಾರೆ.